ಹಾಯ್ ಎಲ್ಲರಿಗೂ, ಬರ್ರಿ ಇವತ್ತೊಂದು ಡಿಫ್ರೆಂಟಾಗಿ sajji rotti ಮಾಡೋದು ಹೆಂಗಂತಂದು ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡೋದು ಹೆಂಗಂತ ನೋಡೋಣ. 1 ಕಪ್ ಸಜ್ಜಿ ಹಿಟ್ಟು ತಗೊಳ್ರಿ. ಅದನ್ನು ಹದಕ್ಕೆ ತಕ್ಕಂಗೆ ಸ್ವಲ್ಪ ತಣ್ಣೀರು ಅವಾಗವಾಗ ಮಿಕ್ಸ್ ಮಾಡ್ಕೋತ ರೊಟ್ಟಿ ಮಾಡು ಹದಕ್ಕೆ ಹಿಟ್ಟು ಬರೋವರೆಗೂ ನೋಡ್ರಿ ಈ ರೀತಿಯಾಗಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಳ್ರಿ. ನೋಡ್ರಿ ಆಲ್ಮೋಸ್ಟ್ ಹಿಟ್ಟೆಲ್ಲ ರೆಡಿ ಆಯ್ತು. ಬರ್ರಿ ಇವಾಗ ರೊಟ್ಟಿ ಮಾಡೋದು ಹೆಂಗಂತ ನೋಡೋಣ. ಆಲ್ಮೋಸ್ಟ್ ಎಲ್ಲ ಮನೆಯೊಳಗೂ ಅಮ್ಮಂದ್ರಿಗೆ ಗೊತ್ತಿರ್ತದೆ ಕೈ ರೊಟ್ಟಿ ಮಾಡೋದು ಹೆಂಗಂತಂದು. ಅದೇ ರೀತಿಯಾಗಿ ಸೇಮ್ ನೋಡ್ರಿ ಇಲ್ಲಿ ಈ ರೀತಿಯಾಗಿ ಕೈ ರೊಟ್ಟಿ ಥರನ ಸೇಮ್ ಮಾಡ್ಕೋಬೇಕು. ನೋಡ್ರಿ ಈ ರೀತಿಯಾಗಿ ಸ್ವಲ್ಪ ಉಳ್ಳೆ ಏನು ತಗೋತಿರಲ್ಲ ಅದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಒಳಗೆ ತಗೊಂಡು ನೀಟಾಗಿ ಅರ್ಜೆಂಟಾಗಿ ಏನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ನೀಟಾಗಿ ಮಾಡಿರಿ. ಈ ಉತ್ತರ ಕರ್ನಾಟಕ ಸೈಡ್ ನಮ್ಮ ಸೈಡ್ ಜೋಳದ ರೊಟ್ಟಿ sajji rotti ಫೇಮಸ್ ಅಂತಂದು ಹೇಳ್ತಾರೆ. ಅದೆಲ್ಲ ನಾವು ಕಲ್ಲೊಳಗೆ ತಟ್ತೀವಿ ರೀ, ರೊಟ್ಟಿನ ತಟ್ಟಿ ತೆಳ್ಳಗೆ ಮಾಡ್ತೀವಿ. ಆದ್ರೆ ನಾನು ಇಲ್ಲಿ ತೋರಿಸ್ಲಿಕ್ಕತ್ತಿದ್ದು ಸ್ವಲ್ಪ ರಾಜಸ್ಥಾನ್ ಸ್ಟೈಲ್ ಒಳಗೆ ರೊಟ್ಟಿ ತಟ್ಟೋದು ಹೆಂಗಂತಂದು ಹೇಳ್ಕೊಳ್ಲಿಕತ್ತೀನಿ. ಇಷ್ಟು ದಪ್ಪ ರೊಟ್ಟಿ ಯಾರು ತಿಂತಾರಪ್ಪ, ಹೆಂಗೆ ತಿನ್ನೋದಂತಂದು ಏನು ಅನ್ಕೋಬೇಡ್ರಿ. sajji rotti ಅದು ಬೇಯಿಸಿದಾದ್ಮೇಲೆ ಅದು ಬ್ರೆಡ್ ಟೈಪು ಬನ್ ಟೈಪು ಸಾಫ್ಟಾಗಿ ಆಗುತ್ತೆ. ಅದನ್ನು ಒಂದು ನೀವು ರಸ ರಸ ಪಲ್ಯ ಜೊತೆಗೆ ತಿಂದ್ರೆ ಮಸ್ತ್ ಕಾಂಬಿನೇಷನ್ ಆಗಿರ್ತದೆ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನೋಡ್ರಿ ಇಲ್ಲಿ ಈ ರೀತಿಯಾಗಿ ತಟ್ಕೊಂಡಾದ್ಮೇಲೆ ಒಂದು ಕಾದ ಹಂಚಿನ ಮೇಲೆ ಸ್ವಲ್ಪ ಈ ರೀತಿಯಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸುವಾಗ ಏನೂ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡ್ರಿ, ದಪ್ಪ ಇರೋದ್ರಿಂದ ಅದು ನೀಟಾಗಿ ಬೇಯ್ಕೊಂಡು ಅದು ಉಬ್ತದ್ರಿ, ಸ್ವಲ್ಪ ಬ್ರೆಡ್ ಟೈಪನ್ನ ಆಗ್ತದೆ. ಆ ರೀತಿಯಾಗಿ ನೀವು ರೊಟ್ಟಿನ ಬೇಯಿಸ್ಕೊಳ್ರಿ. ಒಂದು ಸರಿ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟಕ್ಕೂ ಈಗ ಸಜ್ಜಿದು ಎಲ್ಲರಿಗೂ ಹೆಲ್ತ್ ವೈಸ್ ಎಲ್ಲರಿಗೂ ಟಿಪ್ಸು ಮತ್ತು ಡಾಕ್ಟ್ರು ಸಜೆಸ್ಟ್ ಮಾಡ್ಲಿಕ್ಕತ್ತಾರ ಸಜ್ಜಿ ಯೂಸ್ ಮಾಡಿರಿ, ನವಣೆ ಯೂಸ್ ಮಾಡಿರಿ ಅಂತಂದು. ವೀಕ್ಲಿ ಒನ್ ಟೈಮು ಈ ರೀತಿಯಾಗಿ sajji rotti ಮಾಡ್ಕೊಂಡು ತಿನ್ನಿರಿ. ನಂದು ಇನ್ನೊಂದು ವಿಡಿಯೋ ಒಳಗೆ ಬದನೆಕಾಯಿ ಭರ್ತಾನು ನಾನು ತೋರಿಸೀನಿ. sajji rotti ಮತ್ತು ಬದನೆಕಾಯಿ ಭರ್ತಾ ಹೇಳಿ ಮಾಡಿಸಿದ ಕಾಂಬಿನೇಷನ್ನ ಒಂದ್ಸರಿ ಎಲ್ಲರೂ ಈ ರೀತಿಯಾಗಿ ಟ್ರೈ ಮಾಡಿರಿ. ನಾನು ಎರಡನೇ ರೊಟ್ಟಿಯಲ್ಲಿ ಮಾಡಿ ತೋರಿಸ್ಲಿಕ್ಕತ್ತೀನಿ. ಏನಿಲ್ಲ, ಸಿಂಪಲ್ಲಾಗಿ ಸ್ವಲ್ಪ ಜಾಸ್ತಿ ಹಿಟ್ಟನ್ನ ಕೈ ಒಳಗೆ ತೊಗೊಂಡು ಅದನ್ನು ಈ ರೀತಿಯಾಗಿ ರೌಂಡ್ ಶೇಪ್ ಒಳಗೆ ಇಟ್ಕೊಂಡು ನಾವು ತಾಲಿಪಟ್ಟಿ ಹೆಂಗೆ ಹೆಂಗೆ ಮಾಡ್ಕೋತೀವಲ್ಲ ಆ ರೀತಿಯಾಗಿ ಕೈಲೇನ ಇದನ್ನು ಪ್ಲೇಟ್ ಒಳಗೆ ಹಾಕಿ ನಾವು sajji rotti ಎಲ್ಲ ಮಾಡ್ತೀವಲ್ಲ, ಜೋಳದ ರೊಟ್ಟಿ, ಆ ಥರ ತಟ್ಟೋದೇನಿರಂಗಿಲ್ಲ. ನೀಟಾಗಿ ಕೈ ಒಳಗೆ ಈ ರೀತಿಯಾಗಿ ಮಾಡಿ ನೋಡಿರಿ. ನೀರು ಹಚ್ಬೇಕನ್ನಂಗಿಲ್ಲ, ಏನೂ ಇಲ್ಲ. ಇದಕ್ಕೇನು ನೀರನ್ನು ಹಚ್ಚಬಾರ್ದು, ಏನೂ ಇಲ್ಲ. ಸುಮ್ಮನೆ ಹಾಗೆ ಬೇಯಿಸ್ಕೊಳ್ರಿ ನಿಧಾನವಾಗಿ, ನೀಟಾಗಿ ಬರುತ್ತಾ. ಈ sajji rotti ತಿನ್ನುವಾಗ ಸ್ವಲ್ಪ ಜಾಸ್ತಿ ತುಪ್ಪನ ಯೂಸ್ ಮಾಡಿರಿ. ಬೇಯಿಸಿದಾದ ತಕ್ಷಣ ಅದಕ್ಕೆ ತುಪ್ಪ ಹಚ್ಚಬೇಕಾಗುತ್ತೆ, ಅದನ್ನು ನಾನು ಲಾಸ್ಟಿಗೆ ತೋರಿಸ್ತೀನಿ.
ರಸ ರಸ ಆಲೂಗಡ್ಡೆ ಪಲ್ಯ ಒಳಗೆ, ಬದ್ನೆಕಾಯಿ ಪಲ್ಯ ಒಳಗೆ ಮತ್ತು ಬದ್ನೆಕಾಯಿ ಭರ್ತಾ ಒಳಗೆ ಇದು sajji rotti ಮತ್ತು ಅದ್ರ ಕಾಂಬಿನೇಷನ್ ಮಸ್ತಾಗಿರ್ತದೆ. ನೋಡ್ರಿ ಇಲ್ಲೇ ನಮ್ಮದು ರೊಟ್ಟಿ ರೆಡಿ ಆಯಿತು. ಈ ರೀತಿಯಾಗಿ ನೀಟಾಗಿ ಬೇಯಿಸ್ಕೋಬೇಕು. ತಳ್ಳನ್ ರೊಟ್ಟಿ ತಿಂದು ಎಲ್ಲರಿಗೂ ಸ್ವಲ್ಪ ಡಿಫ್ರೆಂಟಾಗಿ ಏನೋ ಟ್ರೈ ಮಾಡ್ಬೇಕು ಅನ್ನೋರು ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗ್ಯದಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗ್ಯದ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೋಡಿರಿ ಇಲ್ಲೇ ಈಗ ರೆಡಿ ಆಯ್ತಲ್ಲ ರೊಟ್ಟಿ, ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಇಟ್ಕೋಬೇಕಾಗುತ್ತೆ. ನೋಡಿರಿ ಈ ರೀತಿಯಾಗಿ ತುಪ್ಪನ ಸವರಿ ಇಟ್ಕೋರಿ. ಇದನ್ನು ಇಟ್ಟು ತಿನ್ನೋದ್ಕಿಂತ ಮಾಡಿದ ತಕ್ಷಣ ಬಿಸಿ ಬಿಸಿಯಾಗಿ ತಿಂದ್ರೆ ಭಾಳ ಚಂದ ಇರ್ತದೆ. ಒಂದ್ಸರಿ ಎಲ್ಲರೂ ಟ್ರೈ ಮಾಡಿರಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಯದಂತ ಅಂದ್ಕೊಳ್ತಾ ಈ ವಿಡಿಯೋನ ನಾನಿಲ್ಲೇ ಎಂಡ್ ಮಾಡ್ಲಿಕತ್ತೀನಿ. Please share, like and subscribe ಮಾಡಿರಿ. Thanks for watching.